ಆತ್ಮೀಯ ಶಿಕ್ಷಕ ಬಂಧುಗಳೇ, ಇದೇ ತಿಂಗಳು 9 ಮತ್ತು 10ನೇ ತಾರೀಕು ಹೊಸಪೇಟೆ, ವಿಜಯನಗರ ಜಿಲ್ಲಾ ಕೇಂದ್ರವಾಗಿರ್ತಕ್ಕಂಥ ಹೊಸಪೇಟೆಯಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ 2025-26ನೇ ಸಾಲಿನ ಸರ್ಕಾರಿ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳನ್ನು ಆಯೋಜಿಸಲಾಗಿದೆ. ಈ ಒಂದು ಕ್ರೀಡಾಕೂಟದಲ್ಲಿ ಅನೇಕ ಗುಂಪು ಆಟಗಳು ಮತ್ತು ವೈಯಕ್ತಿಕ ಆಟಗಳನ್ನು ಕೂಡ ಆಯೋಜನೆ ಮಾಡಲಾಗ್ತದೆ. ಅದರ ಜೊತೆಗೆ ಗುಂಪು ಆಟಗಳಲ್ಲಿ ಮತ್ತು ವೈಯಕ್ತಿಕ ವಿಭಾಗದಲ್ಲಿ ಯೋಗಾಸನ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿರ್ತಕ್ಕಂಥದ್ದು ಸಂತೋಷದ ವಿಷಯ. ಹಾಗಾಗಿ ನಾವು ಯೋಗಾಸನ ವಿಭಾಗದಲ್ಲಿ ಏನೇನು ಪಠ್ಯಕ್ರಮವನ್ನು ಕೊಟ್ಟಿದೆ, ಈ ಒಂದು ಜಿಲ್ಲಾ ಹಂತದಲ್ಲಿ ನಡೀತಕ್ಕಂಥ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡುವಾಗ ವೈಯಕ್ತಿಕ ವಿಭಾಗದಿಂದ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ತೆಗೆದುಕೊಂಡಂಥವರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಜೊತೆಗೆ ಇಲ್ಲೇನು ಯೋಗದಲ್ಲಿ ಕಲಾತ್ಮಕ ಜೋಡಿ ಮತ್ತು ಲಯಬದ್ಧ ಜೋಡಿ ಅಂತ ಬರ್ತದೆ. ಅದರಲ್ಲಿ ಫೇರ್ ಇಬ್ಬರನ್ನು ಸೇರಿ ಒಂದು ಫೇರನ್ನು ಒಬ್ಬರನ್ನು ಆಯ್ಕೆ ಮಾಡ್ತಾರೆ, ಒಂದು ತಂಡವನ್ನು, ಅದರಲ್ಲಿ ಇಬ್ಬರು ಇರ್ತಾರೆ. ಈಗೇನಾದರೂ ಕಲಾತ್ಮಕ ಜೋಡಿಯಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡಂಥ ತಂಡ ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ತದೆ. ಮತ್ತು ಕಲಾತ್ಮಕದಲ್ಲಿ ಭಾಗವಹಿಸಲಿಕ್ಕೆ ನಂತರದಲ್ಲಿ ಇಲ್ಲಿ ಲಯಬದ್ಧ ಜೋಡಿ ಅಂತ ಏನಿದೆ, ಆ ಲಯಬದ್ಧ ಜೋಡಿ ಇದರ ಈ ಭಾಗದಲ್ಲಿ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಒಟ್ಟಾರೆ ಯೋಗಾಸನದಲ್ಲಿ 4 ವಿಭಾಗಗಳಲ್ಲಿ ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಾಗ್ತಾ ಇದೆ. ಹಾಗಾಗಿ ಆ ಒಂದು 4 ವಿಭಾಗದ ಸ್ಪರ್ಧೆಗಳು ಯಾವುವು ಅನ್ನೋದನ್ನು ಹಂತ ಹಂತವಾಗಿ ನಾವು ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಳ್ತಾ ಹೋಗೋಣ. ಹಾಗಾಗಿ ಮೊದಲನೇ ಹಂತದಲ್ಲಿ ಸಾಂಪ್ರದಾಯಿಕ ಯೋಗಾಸನ ಚಾಂಪಿಯನ್ಶಿಪ್ ಅಂತಕ್ಕಂಥದ್ದು ನಡೀತೈತೆ. ಇದು ಕಡ್ಡಾಯವಾಗಿರ್ತಕ್ಕಂಥ ಒಂದು ಆಸನದ ಮಾಹಿತಿ ಇಲ್ಲಿದೆ. ಒಂದನೇ ಸ್ಪರ್ಧೆ ಸಾಂಪ್ರದಾಯಿಕ ಯೋಗಾಸನ, ಎರಡನೇದು ಕಲಾತ್ಮಕ ವೈಯಕ್ತಿಕ ಯೋಗಾಸನ ಸ್ಪರ್ಧೆ, 3 ಕಲಾತ್ಮಕ ಜೋಡಿ ಯೋಗಾಸನ ಸ್ಪರ್ಧೆ, ಅದಾದ ನಂತರದಲ್ಲಿ ನಾಲ್ಕನೇದು ಲಯಬದ್ಧ ಜೋಡಿ ಯೋಗಾಸನ ಸ್ಪರ್ಧೆ. ಇಲ್ಲಿ ಪ್ರಿಂಟಿಂಗ್ನಲ್ಲಿ ಮತ್ತೆ ಮೂರಂತನೇ ಮುದ್ರಣ ಆಗಿದೆ. ಹಾಗಾಗಿ ಈ 4 ವಿಭಾಗಗಳಲ್ಲಿ ಭಾಗವಹಿಸ್ತಕ್ಕಂಥವರು ಯಾವ ರೀತಿಯಾದಂತಹ ಒಂದು ಸೂಚನೆಗಳನ್ನು ಅನುಸರಿಸಬೇಕು ಮತ್ತು ಆ ಒಂದು ಪಠ್ಯಕ್ರಮದಲ್ಲಿ ಯಾವ ರೀತಿಯಾದಂತಹ ಒಂದು ಆಸನಗಳನ್ನು ಅಭ್ಯಾಸಿಸಬೇಕು, ಅದರ ಸಂಪೂರ್ಣವಾಗಿರ್ತಕ್ಕಂಥ ಸಮಯ, ಯಾವ ಭಂಗಿಯಲ್ಲಿ ನಾವು ಆಸನದ ಸ್ಥಿತಿಯಲ್ಲಿದ್ದಾಗ ಎಷ್ಟು ಸೆಕೆಂಡ್ಗಳ ಕಾಲ ನಾವು ಆ ಭಂಗಿಯಲ್ಲಿ ವಿರಮಿಸಬೇಕು ಅಂತಕ್ಕಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಯಾರ್ಯಾರು ಈ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೋಗ, ಆರೋಗ್ಯ, ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದಾಗ ಬೆಲ್ ಐಕನನ್ನು ಒತ್ತಿ ತಮಗೆ ನೋಟಿಫಿಕೇಷನ್ ಬರುತ್ತದೆ. ಆರೋಗ್ಯ, ಯೋಗ ಮತ್ತು ದೈಹಿಕ ಶಿಕ್ಷಣದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾ ಹೋಗ್ಬೋದು. ಬನ್ನಿ ಈಗ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಸಾಂಪ್ರದಾಯಿಕ ಯೋಗಾಸನ. ಈ ಒಂದು ಸಾಂಪ್ರದಾಯಿಕ ಯೋಗಾಸನದಲ್ಲಿ ಇಲ್ಲಿ ಕೊಟ್ಟಂತಹ 12 ಪ್ರಕಾರದ ಅದರ ಚಿತ್ರಣ ಇನ್ನೊಂದು ಮುಂದಿನ ಹಂತದಲ್ಲಿದೆ, ನಾನು ಹೇಳ್ತಾ ಹೋಗ್ತೀನಿ. 12 ಪ್ರಕಾರದ ಒಂದು ಆಸನಗಳ ಹೆಸರನ್ನು ಕೊಡಲಾಗಿದೆ. ಈ 12 ಆಸನಗಳಲ್ಲಿ ಯಾವುದಾದ್ರೂ 5 ಆಸನಗಳನ್ನು ಆಯ್ಕೆ ಮಾಡಿಕೊಂಡು ಅಭ್ಯಾಸವನ್ನು ಮಾಡಿ, ಇನ್ನು 2 ನಿಮಗೆ ಬಂದಂತಹ ಐಚ್ಛಿಕ ಆಸನಗಳನ್ನು ತಾವುಗಳು ಅಭ್ಯಾಸವನ್ನು ಮಾಡ್ತಾ ಸಿದ್ಧತೆಯಲ್ಲಿರಬೇಕಾಗ್ತದೆ. ಅದರಲ್ಲಿ ಒಂದನೇದು ಪಶ್ಚಿಮೋತ್ತಾಸನ, ಎರಡನೇದು ಚಕ್ರಾಸನ, ಮೂರನೇದು ವೃಕ್ಷಾಸನ, ನಾಲ್ಕನೇದು ಅರ್ಧ ಮತ್ಸ್ಯೇಂದ್ರಾಸನ, 5 ಬಕಾಸನ, 6 ತ್ರಿಕೋಣಾಸನ, ಉಷ್ಟ್ರಾಸನ, ಭುಜಪೀಡಾಸನ, ಸರ್ವಂಗಾಸನ, 10ನೇದು ಹಲಾಸನ, ವೀರಭದ್ರಾಸನ, 12ನೇದು ಧನುರಾಸನ. ಈ ಒಟ್ಟಾರೆ ಕೊಟ್ಟಂತಹ 12 ಆಸನಗಳಲ್ಲಿ 5 ಆಸನಗಳನ್ನು ಕಡ್ಡಾಯವಾಗಿ ಮಾಡಬೇಕು. ಒಟ್ಟಾರೆ 12ರಲ್ಲಿ 5 ಆಯ್ಕೆ ಮಾಡಿಕೊಳ್ಳಿ. ಅದಾದ ನಂತರದಲ್ಲಿ ಈ ಪಟ್ಟಿಯಲ್ಲಿ ಇಲ್ಲದಂತಹ ನಾವೇನು ಮಾಡ್ತೇವೆ, ಆಸನಗಳು ಐಚ್ಛಿಕ ಅಂತ ಹೇಳಿದರೆ ಆಪ್ಷನಲ್ ಆಸನದಲ್ಲಿ ಒಮ್ಮೊಮ್ಮೆ ನಾವು ಸ್ಪರ್ಧೆಯಲ್ಲಿ ಗಮನಿಸಿದಾಗ ಈ ಪಟ್ಟಿಯಲ್ಲಿರ್ತಕ್ಕಂಥದ್ದನ್ನ ರಿಪೀಟ್ ಮಾಡ್ತಾರೆ, ಅದು ಕನ್ಸಿಡರ್ ಆಗಲ್ಲ. ಈ 12ರಲ್ಲಿ 5ನ್ನು ಮಾಡಿ ಇವುಗಳನ್ನು ಹೊರತುಪಡಿಸಿ ನಿಮಗೆ ಬೆಂಡಿಂಗ್ ಅನ್ನಿಸ್ತಕ್ಕಂಥ ಅಡ್ವಾನ್ಸ್ ಆಸನ ಹೇಗಿರಬೇಕಪ್ಪ ಐಚ್ಛಿಕ ಆಸನಗಳಂದರೆ ಬೆಂಡಿಂಗ್ ಹೆಚ್ಚಿರಬೇಕು, ನೋಡ್ಲಿಕ್ಕೆ ಭಾಳ ಅದ್ಭುತವಾಗಿರ್ತಕ್ಕಂಥ ಆಸನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಎರಡನ್ನು ಒಟ್ಟಾರೆಯಾಗಿ 5 ಮತ್ತು 2 7 ಆಸನಗಳನ್ನು ನಾವು ಆವತ್ತು ಮಾಡಬೇಕಾಗ್ತದೆ. ಇದು ಪುರುಷ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ನಡೀತಕ್ಕಂತಹ ಸ್ಪರ್ಧೆ ಆಗಿರ್ತದೆ. ಪ್ರತಿ ಭಂಗಿಯಲ್ಲಿ ನಾವು ಹೋಲ್ಡಿಂಗ್ನಲ್ಲಿ ಪೊಸಿಷನಲ್ಲಿದ್ದಾಗ ಎಷ್ಟು ಸಮಯದ ಅವಧಿಯನ್ನು ಪುರುಷ ಮತ್ತು ಮಹಿಳೆಯರಿಗೆ ಇಲ್ಲಿ ನಿಗದಿಗೊಳಿಸಲಾಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಇನ್ನು ಕಡ್ಡಾಯ ಆಸನದ ವಿಭಾಗದಲ್ಲಿ 45 ವರ್ಷಕ್ಕಿಂತ ಕೆಳಗಿನ ಇರ್ತವರು ಅಂದರೆ ಬಿಲೋ 45 30 ಸೆಕೆಂಡು ಕಡ್ಡಾಯ ಆಸನದಲ್ಲಿ ವಿರಮಿಸಬೇಕು. ಐಚ್ಛಿಕ ಆಸನದಲ್ಲಿ 20 ಸೆಕೆಂಡು ವಿರಮಿಸಬೇಕು. ಅದನ್ನು ನೀವು ಆಸನಗಳ ಭಂಗಿಯನ್ನು ಮಾಡಿದಾಗ ನೀವು ಟೈಮ್ ಇಟ್ಕೊಳ್ಳಿ, ಅಲ್ಲಿ ಕೌಂಟ್ ಮಾಡ್ತಾರೆ, 1 2 3 4 5 ಈ ರೀತಿ 30 ತನಕ ಕೌಂಟ್ ಮಾಡ್ತಾರೆ. 30 ಸೆಕೆಂಡ್ ಆಗುವವರೆಗೂ ಕೂಡ ನೀವು ವಿರಮಿಸ್ಕೊಳ್ಬೇಕು. ನಿಮ್ಮ ಬೆಂಡಿಂಗನ್ನು ನಿಮ್ಮ ಪೊಸಿಷನ್ ನೋಡಿ ಅವರು ರಿಲ್ಯಾಕ್ಸ್ ಹೇಳಿದಾಗ ನೀವು ಬಿಡಬೇಕಾಗ್ತದೆ. ಇನ್ನು ನಂತರದಲ್ಲಿ 45 ವರ್ಷಕ್ಕಿಂತ ಮೇಲ್ಪಟ್ಟಂಥವರ ಗುಂಪಿನಲ್ಲಿ 20 ಸೆಕೆಂಡು ಮತ್ತು 10 ಸೆಕೆಂಡು, ಅಂದರೆ ಕಡ್ಡಾಯ ಆಸನ 20 ಸೆಕೆಂಡು, ಐಚ್ಛಿಕ ಆಸನ 10 ಸೆಕೆಂಡ್ಗಳ ಕಾಲ ವಿರಮಿಸಬೇಕು. ಇಷ್ಟು ಅವಧಿಯನ್ನು, ಇಷ್ಟು ಆಸನಗಳನ್ನು ನಾವು ಸಾಂಪ್ರದಾಯಿಕ ಯೋಗ ಪದ್ಧತಿಯಲ್ಲಿ ಭಾಗವಹಿಸ್ತಕ್ಕಂಥವ್ರು ಈ ಒಂದು ರೂಲ್ಸ್ ಅಂದರೆ ಈ ಒಂದು ನಿಯಮಗಳನ್ನು ಪಾಲಿಸಬೇಕು. ಈ ರೀತಿಯಲ್ಲಿ ನಾವು ಸಿದ್ಧತೆಯಲ್ಲಿ ಇರಬೇಕಾಗ್ತದೆ. ಇನ್ನು ಎರಡನೇದಾಗಿ ಕಲಾತ್ಮಕ ವೈಯಕ್ತಿಕ ಆರ್ಟಿಸ್ಟಿಕ್ ಸಿಂಗಲ್ ಅಂತ ಕರಿತೀವಿ. ಈ ಕಲಾತ್ಮಕ ವೈಯಕ್ತಿಕ ಯೋಗಾಸನ ಸ್ಪರ್ಧೆಯಲ್ಲಿ ಕಡ್ಡಾಯವಾಗಿ ನೃತ್ಯ ಚಲನೆಯೊಂದಿಗೆ 8 ಆಸನಗಳನ್ನು ಮಾಡಬೇಕು. ಇಲ್ಲಿ ಒಂದು ಗಮನಿಸಿ, ಈ ನೃತ್ಯ ಚಲನೆಯಲ್ಲಿ 8 ಆಸನಗಳು ಅಂತ ಹೇಳಿದರೆ 2 ಫಾರ್ವರ್ಡ್ ಬೆಂಡಿಂಗು, 2 ಬ್ಯಾಕ್ವರ್ಡ್ ಬೆಂಡಿಂಗು, 2 ಸೈಡ್ ಟ್ವಿಸ್ಟಿಂಗು, ಮತ್ತು ಎಡಕ್ಕೆ ಬಲಕ್ಕೆ ಬಾಗ್ತಕ್ಕಂಥ, ಮುಂದೆ ಹಿಂದೆ ಬಾಗ್ತಕ್ಕಂಥ, ಮತ್ತು ಅಡ್ವಾನ್ಸಾಗಿ ಬೆಂಡ್ ಆಗ್ತಕ್ಕಂತಹ ಆಸನಗಳನ್ನು ನಾವು ಸಂಪೂರ್ಣವಾಗಿ ಮಾಡಿ ಅವೆಲ್ಲವೂ ಕೂಡ ಏನಾಗಿರಬೇಕು, ಹ್ಯಾಂಡ್ ಬ್ಯಾಲೆನ್ಸ್ ಇರಬೇಕು, ಲೆಗ್ ಬ್ಯಾಲೆನ್ಸ್ ಇರಬೇಕು, ಅವು ಕ್ಲಿಷ್ಟವಾಗಿರ್ತಕ್ಕಂಥ ಆಸನಗಳಾಗಿರಬೇಕು. ಸರಳವಾಗಿರ್ತಕ್ಕಂಥ ಆಸನಗಳನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಸ್ಪರ್ಧೆ ಅಂತಕ್ಕಂಥದ್ದು ನಾನು ರಾಜ್ಯ ಮಟ್ಟದಲ್ಲಿ ಶಿವಮೊಗ್ಗದಲ್ಲಿ ಗಮನಿಸಿದ್ದೀನಿ. ಭಾಳ ಅದ್ಭುತವಾಗಿರ್ತಕ್ಕಂತಹ ಯೋಗಪಟುಗಳು ನಮ್ಮ ಸರ್ಕಾರಿ ನೌಕರರ ಒಂದು ವಿಭಾಗದಲ್ಲಿದ್ದಾರೆ. ಹಾಗಾಗಿ ನಾವು ಸಂಪೂರ್ಣವಾಗಿರ್ತಕ್ಕಂಥ ಆಸನಗಳನ್ನು ಅಭ್ಯಾಸ ಮಾಡಿದಾಗ, ಇಲ್ಲಿ ಪರಿಪೂರ್ಣವಾಗಿ ಆಸನದ ಬೆಂಡಿಂಗ್ನಲ್ಲಿದ್ದಾಗ ಮಾತ್ರ ಇದನ್ನು ನಾವು ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯತೆ ಆಗ್ತದೆ ಸ್ಪರ್ಧೆ ಅಂತಕ್ಕಂಥದ್ದನ್ನು. ಹಾಗಾಗಿ ನೃತ್ಯ ಚಲನೆಯೊಂದಿಗೆ ಮೂಮೆಂಟ್ ಮಾಡ್ತಾ, ಬಾಡಿಯನ್ನು ಮೂಮೆಂಟ್ ಮಾಡ್ತಾ, ಆ ತಾಳಕ್ಕೆ ತಕ್ಕಂತೆ ಏನು ನೀವು ಸಾಂಗನ್ನು ಆಯ್ಕೆ ಮಾಡ್ತೀರಿ ಅದಕ್ಕೆ ತಕ್ಕಂತೆ ನಿಮ್ಮ ನೃತ್ಯವನ್ನು ಇಲ್ಲಿ ಪ್ರದರ್ಶಿಸಬೇಕಾಗ್ತದೆ.
ಸಂಗೀತದೊಂದಿಗೆ ಆಸನಗಳ ಕಲಾತ್ಮಕ ನೃತ್ಯದೊಂದಿಗೆ ಪ್ರದರ್ಶಿಸಬೇಕು. ಸಂಗೀತವನ್ನು ಕ್ರೀಡಾಪಟುಗಳು ತರಬೇಕು. ಸಂಗೀತವು ಯಾವುದೇ ಅಶ್ಲೀಲ ಪದಗಳನ್ನು ಕೂಡಿರಬಾರ್ದು. ಆಸನಗಳ ಕೊನೆಯ ಹಂತದಲ್ಲಿ 5ರಿಂದ 8 ಸೆಕೆಂಡ್ಗಳವರೆಗೆ ಅಡ್ವಾನ್ಸ್ ಇದ್ದಾಗಲೇ ಮುಗಿಸಬೇಕು. ಇನ್ನು ಕ್ರೀಡಾಪಟುವು 140 ಸೆಕೆಂಡ್ಗಳಿಂದ 150 ಸೆಕೆಂಡ್ಗಳ ಒಳಗೆ ಮುಗಿಸಬೇಕು. ಅಂದರೆ 2.5 ನಿಮಿಷದ ಒಳಗಡೆ ಅದು ಸಂಪೂರ್ಣವಾಗಿ ಮುಗಿಬೇಕು. ಇಲ್ಲಿ ಒಂದು ಗಮನಿಸಬೇಕು ನೀವು, 2.5 ನಿಮಿಷದ ಒಂದು ಮ್ಯೂಸಿಕ್ ತರ್ತೀರಿ. ಆ ಮ್ಯೂಸಿಕ್ಕನ್ನು ಹಾಕಿದಾಗ ಮೂಮೆಂಟ್ ಮಾಡಿಕೊಂಡು ಯಾವತ್ತೂ ಕೂಡ ನಾವು ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥವ್ರು ನಮಸ್ಕಾರ ಪೊಸಿಷನಿಗೆ ಬಂದು ನಿಂತು ನಮಸ್ಕಾರ ಮಾಡಿ ಆ ಮ್ಯೂಸಿಕ್ಕನ್ನು ಪ್ರಾರಂಭ ಮಾಡಿದಾಗ ಬಾಡಿ ಮೂಮೆಂಟ್ ಮಾಡ್ಕೊಳ್ತಾ ಆ ಒಂದು ಇದಕ್ಕೆ ತಕ್ಕಂಗೆ ಅಲ್ಲಿ ಮ್ಯಾಟನ್ನು ನಾವು ಸಂಪೂರ್ಣ ಬಳಸಬೇಕು. ಅದು ಮಧ್ಯದಿಂದ ಪ್ರಾರಂಭ ಆದರೆ ಎಡ, ಬಲ, ಮಧ್ಯೆ, ಹಿಂದೆ, ಮುಂದೆ ಆ ರೌಂಡಾಗಿ ಒಂದು ಸುತ್ತಿನಲ್ಲಿ ಆ ಒಂದು ಯೋಗ ಮಾಡ್ತಕ್ಕಂಥ ಜಾಗವನ್ನು ಸಂಪೂರ್ಣವಾಗಿ ಇದರಲ್ಲಿ ಬಳಕೆ ಮಾಡ್ಕೊಳ್ಬೇಕಾಗ್ತದೆ. ಆವಾಗ ಮಾತ್ರ ಇದು ಕಲಾತ್ಮಕ ವೈಯಕ್ತಿಕ ಸ್ಪರ್ಧೆ ಅಂತಕ್ಕಂಥದ್ದು ಅಲ್ಲಿ ಕನ್ಸಿಡರ್ ಆಗ್ತದೆ, ನಿಮಗೆ ಹೆಚ್ಚು ಅಂಕ ಬೀಳ್ತದೆ. ಒಂದೇ ಜಾಗದಲ್ಲಿ ನಿಂತು 8 ಆಸನಗಳನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಜಾಗವನ್ನು ನಾವು ರೊಟೇಟ್ ಮಾಡಿ ತಿರುಗ್ತಾ ಹೋಗಬೇಕು. ನಂತರದಲ್ಲಿ ಕಲಾತ್ಮಕ ಜೋಡಿ ಯೋಗಾಸನ ಸ್ಪರ್ಧೆ. ಇಲ್ಲಿ ವೈಯಕ್ತಿಕದಲ್ಲಿ ಒಬ್ಬರು ಭಾಗವಹಿಸ್ತಾರೆ. ಇಲ್ಲಿ ಕಲಾತ್ಮಕ ಅದೇ ಮ್ಯೂಸಿಕ್ ಥರನ ಬಳಸ್ಕೊಂಡು ಇಲ್ಲಿ ಕಲಾತ್ಮಕ ಜೋಡಿ ಯೋಗಾಸನ ಸ್ಪರ್ಧೆ ಇರ್ತದೆ. ಇಬ್ಬರು ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಇರ್ತದೆ. ಆ ಇಬ್ಬರು ಕ್ರೀಡಾಪಟುಗಳು ಭಾಗಲಿಕ್ಕೆ ಅವಕಾಶ ಇದ್ದಾಗ ಇಲ್ಲಿ ಎರಡು ಪಿರಮಿಡ್ಗಳು ಎರಡು ಇಬ್ಬರು ತಾಗಿಸಿ ಉಳಿದ 4 ಆಸನಗಳನ್ನು ತಮಗೆ ಇಷ್ಟ ಆದ ಬಂದಂಥ ರೀತಿಯಲ್ಲಿ 8 ಆಸನಗಳನ್ನು ಪ್ರದರ್ಶಿಸಬೇಕು. ಇಲ್ಲಿ ಕೂಡ ಫಾರ್ವರ್ಡ್ ಬೆಂಡಿಂಗು, ಬ್ಯಾಕ್ವರ್ಡ್ ಬೆಂಡಿಂಗ್ ಇರ್ತದೆ. ಇಲ್ಲಿ ಒಂದು ಗಮನಿಸಬೇಕು, ಕಲಾತ್ಮಕ ಜೋಡಿಯಲ್ಲಿ ಒಬ್ಬರು ಒಂದು ಬ್ಯಾಕ್ವರ್ಡ್ ಬೆಂಡಿಂಗ್ ಮಾಡಿದರೆ ಇನ್ನೊಬ್ಬರು ಅವ್ರ ಅಪೋಸಿಟನ್ನು ಮಾಡಬೇಕು. ಇಲ್ಲಿ ಇಬ್ಬರು ಸೇಮ್ ಮಾಡೋಂಗಿಲ್ಲ. ಒಂದು ಗಮನಿಸಿ ಸ್ಪಷ್ಟವಾಗಿ, ಕಲಾತ್ಮಕ ಜೋಡಿ ಯೋಗಾಸನದಲ್ಲಿ ಭಾಗವಹಿಸ್ತಕ್ಕಂಥವ್ರು ಯೋಗ ಆಸನದ ಪೊಸಿಷನಿಗೆ ಹೋಗಿ ಪ್ರದರ್ಶನ ಮಾಡುವಾಗ ಒಬ್ಬರು ಇದ್ದದ್ದು ಇನ್ನೊಬ್ಬರು ಸೇಮ್ ಮಾಡೋಂಗಿಲ್ಲ, ಅಪೋಸಿಟ್ ಮಾಡಬೇಕು. ಅವ್ರು ಹಿಂದಕ್ಕೆ ಬಾಗಿರೋ ಮುಂದಕ್ಕೆ ಬಾಗಬೇಕು, ಬ್ಯಾಕ್ ಎಡಕ್ಕೆ ಬಲಕ್ಕೆ ಬಾಗಬೇಕು. ಈ ರೀತಿಯಲ್ಲಿ ಒಟ್ಟು ವಿರುದ್ಧ ದಿಕ್ಕಿನಲ್ಲಿ ಬೇರೆ ಬೇರೆಯಾಗಿ ಮಾಡುವುದನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮಾಡಬೇಕು. ಇದು ಕಲಾತ್ಮಕ ಜೋಡಿ. ನೃತ್ಯ ಚಲನೆಯೊಂದಿಗೆ 8 ಆಸನಗಳನ್ನು ಮಾಡಬೇಕು. ಸಂಗೀತದೊಂದಿಗೆ ಆಸನಗಳನ್ನು ಕಲಾತ್ಮಕ ನೃತ್ಯದೊಂದಿಗೆ ಪ್ರದರ್ಶಿಸಬೇಕು. ಸಂಗೀತವನ್ನು ಇದರಲ್ಲಿ ಕೂಡ ಮ್ಯೂಸಿಕ್ಕನ್ನು ಕ್ರೀಡಾಪಟುಗಳು ಆಯ್ಕೆ ಮಾಡ್ಕೊಂಡು ತಂದಿರಬೇಕು. ಸಂಗೀತವು ಯಾವುದೇ ಅಶ್ಲೀಲ ಪದಗಳಿಂದ ಕೂಡಿರಬಾರ್ದು. ಆಸನಗಳ ಕೊನೆಯ 5ರಿಂದ 8 ಸೆಕೆಂಡ್ಗಳವರೆಗೆ ಇರಬೇಕು. ಕ್ರೀಡಾಪಟು 140 ಸೆಕೆಂಡ್ಗಳಿಂದ 150 ಸೆಕೆಂಡ್ಗಳ ಒಳಗೆ ಇದನ್ನು ಮುಗಿಸಬೇಕು ಅಂತಕ್ಕಂಥದ್ದು ಈ ಒಂದು ಮೂರನೆಯ ವಿಭಾಗ ಕಲಾತ್ಮಕ ಜೋಡಿಯ ಯೋಗಾಸನ ಸ್ಪರ್ಧೆಯಲ್ಲಿ. ಇನ್ನು ನಾಲ್ಕನೆಯದು ಲಯಬದ್ಧ ಜೋಡಿ ಯೋಗಾಸನ ಸ್ಪರ್ಧೆಯಲ್ಲಿ ಇಲ್ಲಿ ಇಬ್ಬರು ಸೇಮ್ ಮಾಡಬೇಕು. ಯಾರು ಈ ಒಂದು ಲಯಬದ್ಧ ಜೋಡಿಯಲ್ಲಿ ಇಬ್ಬರು ಕ್ರೀಡಾಪಟುಗಳು ಭಾಗವಹಿಸ್ತಾರೆ, ಯೋಗ ಕ್ರೀಡಾಪಟುಗಳು, ಅವರು ಹಿಂದಕ್ಕೆ ಬಾಗಿರಿ ಇವರು ಹಿಂದಕ್ಕೆ ಬಾಗಬೇಕು. ಅಟ್ ಎ ಟೈಮ್ ಏನು ಆಸನ ಇರ್ತದೆ ಅದನ್ನು ಅಟ್ ಎ ಟೈಮ್ ಇಬ್ಬರು ಸೇಮ್ ಮಾಡಬೇಕು. ಆವಾಗಿದು ಲಯಬದ್ಧ ಜೋಡಿ ಯೋಗಾಸನ ಸ್ಪರ್ಧೆ ಆಗ್ತದೆ. ಹಾಗಾಗಿ ಇಬ್ಬರು ಕ್ರೀಡಾಪಟುಗಳು ತಂಡವು ಸಂಗೀತದೊಂದಿಗೆ ಪ್ರದರ್ಶಿಸಬೇಕು. ಯಾವುದೇ ಸಂದರ್ಭದಲ್ಲೂ ಕ್ರೀಡಾಪಟುಗಳು ದೇಹವನ್ನು ತಾಗಿಸಬಾರ್ದು, ಒಬ್ರಿಗೊಬ್ರು ಟಚ್ ಆಗಬಾರ್ದು. ಸ್ವಲ್ಪ ಡಿಸ್ಟೆನ್ಸ್ನಲ್ಲಿ ನೀವು ಫಾರ್ವರ್ಡ್ ಬೆಂಡಿಂಗ್ ಬೆಂಡಾದರೆ ಅವರು ಕೂಡ ಫಾರ್ವರ್ಡ್ ಬೆಂಡಿಂಗ್ ಆಗಬೇಕು, ಜೊತೆ ಜೊತೆಗೇ ಹೋಗಬೇಕು. ಭಾಳ ಅದ್ಭುತವಾಗಿ ಇದಕ್ಕೆ ಹೆಚ್ಚಿನ ಮಾಹಿತಿ ನೀವು ಯೂಟ್ಯೂಬ್ನಲ್ಲಿ ಲಯಬದ್ಧ ಜೋಡಿ ಯೋಗ ಅಂತ ಹೇಳಿದ್ರೆ ಅಲ್ಲಿ ಬೆಂಡಿಂಗ್ ಆಗಿರ್ತಕ್ಕಂಥದ್ದು, ನೃತ್ಯ, ಒಂದು ಸಂಗೀತ ಎಲ್ಲ ಗಮನಿಸ್ಬೋದು. ಅಲ್ಲಿ ನೀವು ಅವಲೋಕನ ಮಾಡಿ ತಮಗೆ ಇಷ್ಟ ಬಂದಂಥ ರೀತಿಯಲ್ಲಿ ಒಟ್ಟು 8 ಆಸನಗಳನ್ನು ಪ್ರದರ್ಶಿಸಬೇಕು. ಈ ನಿಮಗೆ ಬೇಕಾದಂಥ ರೀತಿಯಲ್ಲಿ 8 ಆಸನ ಪ್ರದರ್ಶಿಸಬೇಕು. ಅಲ್ಲಿ ಹೆಂಗಿರ್ಬೇಕಪ್ಪ ಅಂತ ಹೇಳಿದ್ರೆ ಅದು forward bending, backward bending, side twisting, hand balance, leg balance, ಭಾಳ ಅದ್ಭುತವಾಗಿರ್ತಕ್ಕಂಥ ಅಡ್ವಾನ್ಸ್ ಬೆಂಡಿಂಗ್ ಸ್ಪರ್ಧೆ ಅನ್ನುವಂಥದ್ದು ಭಾಳ ದೊಡ್ಡ ಮಟ್ಟದಲ್ಲಿರ್ತದೆ. ಇಲ್ಲಿ ಕ್ಲಿಷ್ಟಮಯವಾದಂಥ ಆಸನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಒಬ್ಬ ಕ್ರೀಡಾಪಟು ಮಾಡಿದ ರೀತಿಯಲ್ಲಿಯೇ ಕೈ ಮತ್ತು ಕಾಲು ಒಂದೇ ರೀತಿಯಲ್ಲಿ ನೃತ್ಯ ಚಲನೆಯೊಂದಿಗೆ 8 ಆಸನಗಳು ಮಾಡಬೇಕು. ನಾನು ಹೇಳಿದ್ನಲ್ಲ, ಯಾರು ಒಬ್ಬರು ಮಾಡ್ತಾರೆ ಅದನ್ನೇ ಇವರು ಅನುಕರಿಸ್ಕೊಂಡು ಸೇಮ್ ಮಾಡಬೇಕು ಇಬ್ಬರೂ. ಅದು 8 ಆಸನಗಳನ್ನು ಮೀರಿರಬಾರ್ದು, 8 ಆಸನದ ಹತ್ರ ಇರಬೇಕು, 8ಕ್ಕಿಂತ ಕಡಿಮೆ ಕೂಡ ಮಾಡಬಾರ್ದು, ಗಮನಿಸಬೇಕು. ಇನ್ನು ಸಂಗೀತದೊಂದಿಗೆ ಆಸನಗಳನ್ನು ಕಲಾತ್ಮಕ ನೃತ್ಯದೊಂದಿಗೆ ಪ್ರದರ್ಶಿಸಬೇಕು. ಸಂಗೀತವನ್ನು ಕ್ರೀಡಾಪಟುಗಳು ತರಬೇಕು. ಆ ಸಂಗೀತ ಹಾಡಿನಲ್ಲಿ ಯಾವುದೇ ಅಶ್ಲೀಲ ಪದಗಳು ಬಳಕೆ ಇಡಕೂಡದು. ಆಸನಗಳ ಕೊನೆಯ ಹಂತದಲ್ಲಿ 5ರಿಂದ 10 ಸೆಕೆಂಡ್ಗಳವರೆಗೆ ಅಡ್ವಾನ್ಸ್ ಇರುವಾಗೆ ಮುಗಿಸಬೇಕು. ಕ್ರೀಡಾಪಟು ಒಟ್ಟಾರೆ ಮಿನಿಮಮ್ 140 ಸೆಕೆಂಡ್ಗಳಿಂದ 150 ಸೆಕೆಂಡ್, ಅಂದರೆ 2 ರಿಂದ 2.5 ನಿಮಿಷದ ಒಳಗಡೆನೇ ಅದು ಮುಗಿಬೇಕು ಅಂತಕ್ಕಂಥದ್ದು ನಿಯಮ. ಇಲ್ಲಿ ಲಯಬದ್ಧ ಜೋಡಿ ಯೋಗ ಸ್ಪರ್ಧೆಯಲ್ಲಿ ಇಬ್ಬರು ಕ್ರೀಡಾಪಟುಗಳು ತಮ್ಮ ಮೈಮಣೆತ ಅಂದ್ರೆ ಬೆಂಡಿಂಗ್ ಅಂತ ಏನು ಕರಿತೀವಿ ಅದಿಬ್ಬರದು ಸೇಮ್ ಆಗಿರ್ಬೇಕಾದ್ರೆ ಸೇಮ್ ಆಸನಗಳನ್ನು ರೂಢಿ ಮಾಡಿಕೊಂಡು ಹೊಂದಾಣಿಕೆ ಮಾಡ್ಕೊಳ್ಳಿ. ಇನ್ನು ಈ ಕಡ್ಡಾಯವಾಗಿ ಸಾಂಪ್ರದಾಯಿಕ ಆಸನದಲ್ಲಿರ್ತಕ್ಕಂಥ 12 ಆಸನದ ಹೆಸರನ್ನು ನಾನು ಹೇಳಿದ್ದೆ. ಅದರ ಒಂದು ಆಸನದ ಚಿತ್ರಣ ಇಲ್ಲಿದೆ, ಇಲ್ಲಿ ನೋಡಿ ಸ್ವಲ್ಪ ಗಮನಿಸಿ. ಒಂದನೇದು ಹಲಾಸನ, ರೈತ ಬಳಸುವ ನೇಗಿಲ ಯೋಗಿಯ ಒಂದು ಭಂಗಿಯನ್ನು ಹೋಲ್ತದೆ. ಕೈಗಳನ್ನು ಹಿಂದೆ ಲಾಕ್ ಮಾಡಬೇಕು, ಕಾಲನ್ನು ತಲೆ ಮುಂದೆ ತಂದು ನೇರವಾಗಿ ಚಾಚಬೇಕು. ಇದು ಸ್ಥಿತಿ ಇರಬೇಕು. ಈ ಒಂದು ಆಸನದ ಸ್ಥಿತಿಯನ್ನು ನೀವು ಆಯ್ಕೆ ಮಾಡಿಕೊಂಡಾಗ ನೀವು 30 ಸೆಕೆಂಡ್, ಬಿಲೋ 40 ಆದರೆ 30 ಸೆಕೆಂಡು, ಎಬೋವ್ 45 ಆದರೆ 20 ಸೆಕೆಂಡು. ಇಲ್ಲಿ ಬಿಲೋ 45 ಎಬೋವ್ 45 ಅಂತ ಎರಡು ಏನು ಏಜ್ ಗ್ರೂಪ್ ಮಾಡಿದ್ದಾರೆ, ಅವರು ಇದನ್ನು ರೂಢಿ ಮಾಡಿಕೊಳ್ಳಿ. ಇನ್ನು ಎರಡನೇದು ವೃಕ್ಷಾಸನ, ನೇರವಾಗಿ ನಿಂತ್ಕೊಳ್ಬೇಕು, ಮೇಲೆ ನಮಸ್ಕಾರ ಮುದ್ರೆ ಇರಬೇಕು, ರಟ್ಟೆಗಳು ಕಿವಿ ತಾಗಿರಬೇಕು, ಒಂದೇ ಕಾಲಿನ ಮೇಲೆ ದೇಹದ ಭಾರವನ್ನು ಹಾಕಿಕೊಂಡು ನೇರವಾಗಿ ನಿಂತಿರಬೇಕು. ಇದು ವೃಕ್ಷಾಸನ. ಇನ್ನು ಎರಡನೇದು ಬಂದುಬಿಟ್ಟು ಉಷ್ಟ್ರಾಸನ. ದೇಹವನ್ನು ಸಂಪೂರ್ಣವಾಗಿ ಮೊದಲು ಮಂಡೆ ಮೇಲೆ ನಿಂತ್ಕೊಂಡು ಒಂದೊಂದೇ ಕೈಯನ್ನು ಹಿಂದೆ ಬೆಂಡಾಗ್ತಾ ಎದೆಯನ್ನು ಉಬ್ಬಿಸಿ ಎರಡು ಹಿಮ್ಮಡಿಗಳ ಮೇಲೆ ಹಸ್ತವನ್ನು ಊರಿ ದೇಹವನ್ನು ಹಿಂದಕ್ಕೆ ಬಾಗಿಸಬೇಕು. ಇನ್ನು ಬಕಾಸನ, ಇದು ಕೈ ರಟ್ಟೆಯ ಮೇಲೆ ದೇಹದ ಭಾರವನ್ನು ಹಾಕಿ ದೇಹವನ್ನು ಮೇಲೆ ಎತ್ತಬೇಕು. ಇನ್ನು ತ್ರಿಕೋಣಾಸನ, ಸಂಪೂರ್ಣವಾಗಿ ದೇಹವನ್ನು ಟ್ವಿಸ್ಟ್ ಮಾಡಿ ತಿರುಗಿಸಬೇಕು. ಇನ್ನು ಅರ್ಧ ಮತ್ಸ್ಯೇಂದ್ರಾಸನ, ಬಾಡಿಯನ್ನು ಅರ್ಧಕ್ಕೆ ಟ್ವಿಸ್ಟ್ ಮಾಡಿ ಸೊಂಟದಿಂದ ತಿರುಗಿಸಬೇಕು. ಇನ್ನು ಭುಜಪೀಡಾಸನ, ಪೂರ ಕೈಗಳ ಮೇಲೆ ದೇಹದ ಭಾರವನ್ನು ಹಾಕಿ ಈ ರೀತಿ ಪೊಸಿಷನಲ್ಲಿರಬೇಕು. ಇನ್ನು ಅದಾದಮೇಲೆ ವೀರಭದ್ರಾಸನ, ಇಲ್ಲಿ ಕಾಲನ್ನು ಒಂದು ಬೆಂಡಾಗಿದೆ, ಒಂದು ಕಾಲು ನೇರವಾಗಿ ಚಾಚಿದೆ. ಈ ಒಂದು ವೀರಭದ್ರಾಸನವನ್ನು ತಾವುಗಳು ರೂಢಿ ಮಾಡಿಕೊಳ್ಳಿ. ಅದಾದ ನಂತರದಲ್ಲಿ ಧನುರಾಸನ ಇದೆ, ಬಿಲ್ಲಿನ ಆಕಾರವಾಗಿ ದೇಹವನ್ನು ಬೆಂಡ್ ಮಾಡ್ತಕ್ಕಂಥದ್ದು. ಅದಾದಮೇಲೆ ಚಕ್ರಾಸನ ಇದೆ, ಅದಾದಮೇಲೆ ಪಶ್ಚಿಮೋತ್ತಾಸನ ಇದೆ, ಆದಮೇಲೆ ಸರ್ವಾಂಗಾಸನ ಇದೆ. ಇವಿಷ್ಟು ಆಸನಗಳನ್ನು ಪರಿಪೂರ್ಣವಾಗಿ ತಾವುಗಳು ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಿದಾಗ ತಮ್ಮ ದೇಹದ ಬೆಂಡಿಂಗ್ ಹೇಗಿರ್ತದೋ ಆ ರೀತಿಯಲ್ಲಿ 5 ಆಸನಗಳನ್ನು ತಾವುಗಳು ರೂಢಿ ಮಾಡಿಕೊಂಡ್ರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಆಸನದ ಸ್ಥಿತಿಯನ್ನು ತಾವುಗಳು ತಲುಪಿ ಉತ್ತಮ ಅಂಕಗಳನ್ನು ಪಡ್ಕೊಂಡು ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಈ ಒಂದು ಸಾಂಪ್ರದಾಯಿಕ ಯೋಗದಲ್ಲಿರುತ್ತೆ. ಅವರು ಇಲ್ಲಿ ಗೆದ್ದಂಥವರು, ವಿಜೇತರಾದಂಥವರು ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ತೀರಿ. ಇನ್ನು ಸೂಚನೆಗಳನ್ನು ಗಮನಿಸಿ. ಈ ಎಲ್ಲ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಕ್ಕಂಥ 4 ವಿಭಾಗಗಳಲ್ಲಿ ಭಾಗವಹಿಸ್ತಕ್ಕಂಥ ಕ್ರೀಡಾಪಟುಗಳು, ಯೋಗ ಕ್ರೀಡಾಪಟುಗಳು ಸೂಚನೆಗಳು. ಕ್ರೀಡಾಪಟುವಿನ ಜನ್ಮ ದಿನಾಂಕ ಡಿಸೆಂಬರ್ 31, 2025ಕ್ಕೆ ನಿಗದಿಗೊಳಿಸಲಾಗಿದೆ. 31 ಡಿಸೆಂಬರ್ 2025ಗೆ ನಾವು ಬಿಲೋ 45, ಅಬೋವ್ 45 ಅಂತ ಏಜ್ ಗ್ರೂಪಿಗೆ ಏನು ಹೋಗಬೇಕು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನಮಗೆ ಹಂಚಿಕೆ ಮಾಡ್ತಾರೆ. ಇನ್ನು ಜನ್ಮ ದಿನಾಂಕದ ಪ್ರಮಾಣ ಪತ್ರದ ನಕಲು ಪ್ರತಿಯನ್ನು ತರಬೇಕು. ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಶಾಲೆಯಲ್ಲಿ ದೃಢೀಕರಣ ಬರ್ಸ್ಕೊಂಡು ಬಂದಿರಬೇಕು, ಅವುಗಳನ್ನೆಲ್ಲ ನಾವು ತಂದಿರಬೇಕು. ಇನ್ನು ವೈದ್ಯಕೀಯ ಪ್ರಮಾಣ ಪತ್ರವನ್ನು ನಾವು ಫಿಟ್ನೆಸ್ ಬಗ್ಗೆ ತಗೊಂಡು ಬರಬೇಕು. ಇನ್ನು ಪುರುಷರಿಗೆ ಡ್ರೆಸ್ ಕೋಡ್ ಇದೆ, ಬನಿಯನ್ ಮತ್ತು ಶಾರ್ಟ್ಸು, ಹಾಗೂ ಮಹಿಳೆಯರಿಗೆ ಟ್ರ್ಯಾಕ್ ಶೂಟ್ ಹಾಗೂ ಟಿ ಶರ್ಟನ್ನು ಧರಿಸಬೇಕು ಅಂತಕ್ಕಂಥದ್ದು ಈ ಒಂದು ಕ್ರೀಡಾ ಸ್ಪರ್ಧೆ, ಯೋಗ ಸ್ಪರ್ಧೆಯ ನಿಯಮ, ಅದನ್ನು ಪಾಲಿಸಬೇಕು. ಪ್ರತಿಯೊಂದು ಸ್ಪರ್ಧೆಯು ಪುರುಷ ಹಾಗೂ ಮಹಿಳೆಗೆ ಪ್ರತ್ಯೇಕವಾಗಿ ಸ್ಪರ್ಧೆ ಏರ್ಪಡ್ತದೆ. ಅದರಲ್ಲಿ ಪ್ರತ್ಯೇಕ ಗುಂಪಿನಲ್ಲಿ ನಾವು ಭಾಗವಹಿಸಬೇಕು. ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಪ್ರಥಮ ಹಾಗೂ ದ್ವಿತೀಯ, ಇನ್ನು ವಿಜೇತರನ್ನು ಹಾಗೂ ಗುಂಪು ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡಂಥವ್ರನ್ನ ಮಾತ್ರ ಆಯ್ಕೆ ಮಾಡಿ ಜಿಲ್ಲಾ ಹಂತದಿಂದ ರಾಜ್ಯ ಹಂತಕ್ಕೆ ಕಳಿಸಲಾಗ್ತದೆ. ಇನ್ನು ಸ್ಪರ್ಧೆಗಳಲ್ಲಿ ನಿರ್ಣಾಯಕರ ತೀರ್ಪೇ ಅಂತಿಮವಾಗಿರ್ತದೆ. ಇದನ್ನೆಲ್ಲರೂ ಕೂಡ ಪಾಲಿಸಬೇಕು. ಈ ರೀತಿ ನಾವುಗಳು ಈ ಒಂದು 9 ಮತ್ತು 10ನೇ ತಾರೀಕಿನಂದು ಹೊಸಪೇಟೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೀತಕ್ಕಂತಹ ಈ ಒಂದು ಜಿಲ್ಲಾ ಮಟ್ಟದ ಯೋಗಾಸನ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ತಮ್ಮ ಯೋಗದ ಶಕ್ತಿಯನ್ನು, ತಮ್ಮ ಯೋಗದ ಬೆಂಡಿಂಗನ್ನು ಪ್ರದರ್ಶಿಸಿ ವಿಜೇತರಾಗಿ ಮುಂದಿನ ಹಂತವಾದಂತಹ ಬೆಂಗಳೂರಿನಲ್ಲಿ ನಡೆಯುವಂತಹ ರಾಜ್ಯ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಕೂಡ ಭಾಗವಹಿಸಿ ಭಾಳ ಅತ್ಯದ್ಭುತವಾಗಿರ್ತಕ್ಕಂಥ ಸ್ಪರ್ಧೆ ಇದೆ. ಹಾಗಾಗಿ ಉತ್ತಮ ರೀತಿಯಲ್ಲಿ ಬೆಂಡಿಂಗನ್ನು ಮಾಡಿಕೊಂಡು ಕಲೀರಿ ಅಂತಕ್ಕಂತಹ ಆಶಯ ಭಾವನೆಯೊಂದಿಗೆ ತಮಗೆಲ್ಲರಿಗೂ ಕೂಡ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಶುಭ ಕೋರ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮಲ್ಲಿಕಾರ್ಜುನ್ ಕೆ, MSc ಇನ್ ಯೋಗ, ಯೋಗ ತರಬೇತಿದಾರರು, ಪಟ್ಟೇದ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ, ಸೋಗಿ, ಹೂವಿನಹಡಗಲಿ ತಾಲೂಕು. ಹಾಗೆಯೇ ದೈಹಿಕ ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು 13 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಉತ್ತಮ ರೀತಿಯಾದಂತಹ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ, ಸಹಕಾರ ಕೊಟ್ಟಂಥ ತಮ್ಮೆಲ್ಲ ಸಹೋದ್ಯೋಗಿ ಮಿತ್ರರಿಗೆ ವಂದಿಸ್ತಾ ತಾವು ಸಿದ್ಧತೆ ಮಾಡಿಕೊಳ್ಳಿ. ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ವಿಜಯನಗರ ಜಿಲ್ಲೆಯಿಂದ ಕೂಡ ಹೆಚ್ಚೆಚ್ಚು ಭಾಗವಹಿಸೋದ್ರ ಮೂಲಕ ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಸ್ಪರ್ಧೆಯಲ್ಲಿ ಕೂಡ ಉತ್ತಮ ಒಂದು ಯೋಗ ಪಟುಗಳು ಅಲ್ಲಿಗೆ ಹೋಗಿ ಸ್ಪರ್ಧೆಯನ್ನು ಏರ್ಪಡಿಸೋಣ ಅಂತ ಹೇಳ್ತಾ ಮಾಹಿತಿಗಾಗಿ ಧನ್ಯವಾದಗಳು. ಎಲ್ಲರಿಗೂ ಕೂಡ ಶುಭವಾಗಲಿ. ಓಂ ಶಾಂತಿ ಶಾಂತಿ. ಜೈ ಪತಂಜಲಿ.